ಬೇರಿಂದ ಜೀವರಸ ಚಿಮ್ಮುವುದು ಎತ್ತರಕ್ಕೆ, ಬೇರಿಂದ ಜೀವರಸ ಚಿಮ್ಮುವುದು ಎತ್ತರಕ್ಕೆ, ನವ ಚಿಗುರಿನುಲ್ಲಾಸ ಆ ತಂಪಿನಿಂದ. ಎಚ್ಚರದ ನೆಲೆಯಲ್ಲಿ ಜಡವೆಲ್ಲ ತನ್ಮಯತೆ, ಮಣ್ಣು ನಿಜ ಚೈತನ್ಯ ಮುದ್ದುರಾಮ, ಮಣ್ಣು ನಿಜ ಚೈತನ್ಯ ಮುದ್ದುರಾಮ.
ಬೇರಿಂದ ಜೀವರಸ ಚಿಮ್ಮುವುದು ಎತ್ತರಕ್ಕೆ, ಮಣ್ಣು ನಿಜ ಚೈತನ್ಯ ಮುದ್ದುರಾಮ ಅನ್ನುವ ಪದ್ಯಕ್ಕೆ ಹಿಂಗು ತಿಂದ ಮಂಗನಂತೆ ಕುಳಿತುಕೊಳ್ಳುವುದು ಯಾಕೆ ಸ್ವಾಮಿ? ಮುಂಜಾನೆಯಿಂದ ಹಿಡಿದು ಸಂಜೆವರೆಗೆ ತೆಂಗು ಅನ್ನುವ ಹೆಸರಿನ ಕವಿತೆ ಓದಿದರೆ ಸಾಕು. ಬರೆದವರು ಯಾರು ಗೊತ್ತೇ? ರಾಷ್ಟ್ರಕವಿ GS ಶಿವರುದ್ರಪ್ಪನವರು. ಅದು ಈ ಮುದ್ದುರಾಮನ ಪದ್ಯಕ್ಕೆ ಎಲ್ಲವನ್ನೂ ನಮಗೆ ಅರ್ಥವಾಗುವ ಹಾಗೆ ತಿಳಿಸಿಬಿಡುತ್ತೆ. ಕೇಳಿ ಕೇಳಿ ಕವಿತೆ ಕೇಳಿ. ಮನೆಗಳಲ್ಲಿ ಮಹಡಿ ಮನೆ ಹೇಗೋ ಹಾಗೆ ಮರಗಳಲ್ಲಿ ಇದು ಮಹಡಿ ಮರ, ಇದರ ಉಪ್ಪರಿಗೆಯಲ್ಲೇ ಎಲ್ಲ ಸಂಸಾರ. ನೆಲಕ್ಕೂ ಇದಕ್ಕೂ ವ್ಯವಹಾರ ಬಲು ದೂರ ಬಲು ದೂರ ಬಲು ದೂರ. ಬೇರೋ ಒಳಗೊಳಗೆ ಹತ್ತು ದಿಕ್ಕಿಗೆ ಹೊರಟ ರಾಯಭಾರ. ಆದರೂ ಉದ್ದನೆಯ ಮೊರಡು ದಿಂಡಿನ ಒಳಗೆ ಮೇಲಕ್ಕೆ ನೀರೇರಿಸುವ ಪಂಪು ಕಾಣದು ನಮಗೆ. ನೆಲವೇ ಬೆರಗಾಗುವುದು ಎತ್ತರದಲ್ಲಿ ಸುತ್ತಲೂ ತುಂಬಿ ತೂಗುವ ಗೊನೆಗೆ. ಇದಕ್ಕಿಲ್ಲ ಮಾಗಿ ಬಂದಾಗ ಎಲೆ ಕಳಚಿ ವಸಂತನ ಆರೈಕೆಯಲ್ಲಿ ಚಿಗುರುವ ಹಂಗು. ಇದು ಸರ್ವತಂತ್ರ ಸ್ವತಂತ್ರ, ಇದು ಸರ್ವತಂತ್ರ ಸ್ವತಂತ್ರ. ನೆಟ್ಟನೆಯ ಮೇಲೆದ್ದು ಎತ್ತರದಲ್ಲಿ ಎಲ್ಲೋ ಥಟ್ಟನೆಯ ಗರಿಬಿಚ್ಚಿ ನಿಲ್ಲುವ ವಿಚಿತ್ರ. ನೆಲಕ್ಕೂ ಇದಕ್ಕೂ ವ್ಯವಹಾರ ಬಲು ದೂರ, ಬೇರೋ ಒಳಗೊಳಗೆ ಹತ್ತು ದಿಕ್ಕಿಗೆ ಹೊರಟ ರಾಯಭಾರ. ಅಲ್ವಾ? ಮಣ್ಣಿನ ನಿಜ ಚೈತನ್ಯ ಅರ್ಥವಾಯಿತಲ್ಲ ಈಗ. ಕವನವನ್ನು ಮೆಲುಕು ಹಾಕಿ.